ಬಸವ ನಮಃ ಇಂದು ಬೀದರ್ ಜಿಲ್ಲಾ ರಾಷ್ಟ್ರೀಯ ಬಸವದ ಮತ್ತು ಬಸವಪರ ಸಂಘಟನೆಗಳ ವತಿಯಿಂದ ನಾವು ಕಬ್ಬಾಪುರಿ ಶ್ರೀಗಳ ಒಂದು ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ನಡೆದಿರುವ ಬಸವಮಂಟಪದ ಪೂಜ್ಯ ಸದ್ಗುರು ಸತ್ಯದೇವ್ ಮಾತಾಜಿ ಅವರು ಹಾಗೂ ಪೂಜ್ಯ ಸದ್ಗುರು ಜನ್ಮಬಸವನಂದ ಸ್ವಾಮೀಜಿಯವರು ಹಾಗೂ ನಡೆದಿರುವ ಎಲ್ಲ ಬಸೋಪರ ಸಂಘಟನೆಯ ಶರಣಾಚರಣಿಯರಿಗೂ ಅನಂತ ಶರಣಾರ್ಥಿಗಳು ಕೆಲವು ದಿನಗಳ ಹಿಂದೆ ದಾವಣಗೆರೆಯಲ್ಲಿ ಅಖಿಲ ಭಾರತ ವಿಶೇಷ ಮಹಾಸಭಾ ಮತ್ತು ಪಂಚಾಯತ್ ಇಲಾಖೆ ಸೇರಿಕೊಂಡು ಒಂದು ಸಂಘ ಸಭೆಯನ್ನ ಮಾಡ್ತಾರೆ ಅಲ್ಲಿ ಬ್ರಹ್ಮಪುರಿ ಶ್ರೀಗಳು ತಮ್ಮ ಒಂದು ಭಾಷಣದಲ್ಲಿ ಹೇಳಿರುವ ಹೇಳಿಕೆಗಳು ಬಹಳ ಒಂದು ದೊಡ್ಡ ಅಘಾತವನ್ನ ಇದು ಲಿಂಗತಿಕ ಮಂದಿಗೆ ಉಂಟು ಮಾಡ್ತವೆ ಏನಂದ್ರೆ ಅವ್ರೇನ್ ಹೇಳ್ತಾರೆ ಅಂದ್ರೆ ಹನ್ನೆರಡು ಶತಮಾನದಲ್ಲಿ ಬಸವಣ್ಣನವರು ಬಸವನೇಶ್ವರನವರು ಏನು ಪ್ರಚಾರ ಮಾಡಿದ್ರು ಅದು ಅವರು ಯಾವುದೇ ಒಂದು ಹೊಸ ಒಂದು ಮತವತ್ತ ಧರ್ಮವನ್ನು ಕೊಟ್ಟಿಲ್ಲ ಅವ್ರು ಏನೇ ಒಂದು ಹೊಸ ಸಂದೇಶವನ್ನು ಕೊಟ್ಟಿಲ್ಲ ಅವ್ರು ಏನು ಮಾಡಿದ್ರು ಅಂದ್ರೆ ಏನು ರೇಣುಕಾಚಾರ್ಯರು ಧರ್ಮವನ್ನ ಕೊಟ್ಟಿದ್ರು ಅದನ್ನೇ ಅವರು ಉಳಿಸಿ ಬೆಳೆಸುವಂತ ಕೆಲಸವನ್ನ ಮಾಡಿದ್ರು ಅವ್ರು ಹೊಸದ ಏನು ಮಾಡಲಿಲ್ಲ ಹೊಸ ಸಂದೇಶವನ್ನು ಸಮಾಜಕ್ಕೆ ಕೊಡಲಿಲ್ಲ ಅಂತ ಅಪಮಾನವಾದ ಮಾತುಗಳನ್ನ ನಮ್ಮ ಶ್ರೀಗಳು ಆಡಿದ್ದಾರೆ ಏಕೆಂದರೆ ಇಡೀ ಜಗತ್ತು ಹೇಳ್ತಾ ಇದೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದೇಶರು ಇಡೀ ಜಗತ್ತಿಗೆ ಲಿಂಗಾಯ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ ಇದು ನೂರಕ್ಕಿರುವ ಸತ್ಯವಾದ ಮಾತು ಆದರೆ ರಮ್ಮಾಪುರಿ ಶ್ರೀಗಳಿಗೆ ಅರ್ಥ ಆಗ್ತಾ ಇಲ್ವಾ ಏನಿದೆ ಇವರ ಒಂದು ಕುತಂತ್ರ ಇದು ಯಾಕಂದ್ರೆ ಅವರೇನ್ ಮಾಡ್ತಾರೆ ಧರ್ಮ ನೋಡಿ ರಮ್ಮಾಪುರಿ ಶ್ರೀಗಳೇ ನೀವು ಹುಟ್ಟಿದೀರ ಧರ್ಮದಲ್ಲಿ ಹೇಳ್ತಾ ಇದ್ದೀರಾ ಮತ್ತೊಂದು ಹೆಸರನ್ನ ನಾವು ತಂದೆಗೆ ತಂದೆ ಅಂತ ಹೇಳ್ತಾ ಹೇಳ್ಬೇಕು ಮತ್ತೊಬ್ಬರನ್ನ ತಂದೆ ಅಂತ ಹೇಳ್ಬಾರ್ದು ನೀವು ಆಯ್ತು ನೀವು ಹೇಳ್ಕೊತೀ ಹೇಳ್ಕೋರಿ ನಿಮ್ಮ ಧರ್ಮ ವೀರ ಧರ್ಮ ಅಂತ ಹೇಳ್ಕೋರಿ ನಿಮ್ಮ ಧರ್ಮ ಸಂಸ್ಥಾಪಕ ಎಡುಕಾಚಾರಿ ಅಂತ ಹೇಳ್ಕೋರಿ ನಮ್ಗೆ ಯಾವುದೇ ವಿರೋಧ ಇಲ್ಲ ಅದಕ್ಕಾಗಿ ನೀವು ಧರ್ಮದ ನಿಮ್ಮ ಮಾನ್ಯತೆಗಾಗಿ ಹೋಗಿ ಭೇಟಿ ಆಗಿ ನಮ್ಗೆ ಯಾವ ತೊಂದರೆ ಇಲ್ಲ ನಾವು ಸ್ವಾಗತ ಮಾಡ್ತೀವಿ ಆದರೆ ಗುರು ಬಸವಣ್ಣನವರನ್ನ ನೀವು ವೇದ ಧರ್ಮಕ್ಕೆ ನೀವು ನೀವನ್ನ ಇದಕ್ಕೆ ನಮ್ಮ ಸಂಪೂರ್ಣವಾದ ವಿರೋಧ ಇದೆ ಯಾವ್ದ್ರಿ ಧರ್ಮ ಬಸವಣ್ಣನವರು ಏನ್ ಕೊಟ್ಟಿದ್ದಾರೆ ಮೇ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ ನಿಮ್ ಗದೆಯ ಮೇಲೆ ಏನಿದೆ ಇಷ್ಟಲಿಂಗ ಇದೆ ಇಷ್ಟಲಿಂಗ ಯಾವ ಧರ್ಮ ಲಿಂಗಾಯತ ಧರ್ಮದ ಒಂದು ಒಂದು ಪ್ರಮಾಣ ಇಡೀ ಕರ್ನಾಟಕದಲ್ಲಿ ಆಂಧ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಲಕ್ಷ ಗಟ್ಟಲೆ ಲಿಂಗಾಯತ ಸಮಾಜ ಇದೆ ಇದೇನು ಸಾಕ್ಷಿ ಗುರು ಬಸವಣ್ಣನವರು ಲಿಂಗಾಯತ ಧರ್ಮ ಕೊಟ್ಟಿದ್ದಾರೆ ಅಂತ ಇಂತ ದೊಡ್ಡ ಸಾಕ್ಷಿ ಇದೆ ಲಿಂಗವನ್ನ ಹಿಡ್ಕೊಂಡು ನೀವು ಬೇರೆ ಧರ್ಮವನ್ನು ಹೇಳ್ತೀರಂದ್ರೆ ಈ ಧರ್ಮಕ್ಕೆ ದ್ರೋಹವನ್ನ ಮಾಡ್ತಾ ಇದ್ದೀರಾ ಸಮಾಜವನ್ನ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದೀರಾ ಮಾಡ್ಕೊಳ್ಳಿ ಆದರೆ ಗುರು ಬಸವಣ್ಣನವರನ್ನ ನೀವು ರೇಣುಕಾಚಾರ್ಯರ ಕೆಳಗಡೆ ತೋರಿಸುವಂತ ಅವರನ್ನು ಕೆಳಗೆ ತೋರಿಸುವಂತ ಕೀಳಾಗಿ ತೋರಿಸುವಂತ ಏನು ಸುತ ಕೆಲಸವನ್ನ ಮಾಡ್ತಾ ಇದ್ದೀರಾ ಇದು ಧರ್ಮದ್ದುವಾದ ಕೆಲಸ ಗುರುತ್ವಾದ ಕೆಲಸ ಇದನ್ನ ನೀವು ಮಾಡ್ಲಿಕ್ಕೆ ಬರಬೇಡ್ರಿ ಇನ್ನೊಂದು ಕಡೆ ಹೇಳ್ತಾರೆ ನಾವು ಅಲ್ಲೂ ಪ್ರಭು ಹೇಳ್ತಾರೆ ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯೋ ಗುರು ನಿನಗೆಯೋ ಗುರು ಜಗಕ್ಕೆಲ್ಲೋ ಗುರು ಅಂತ ಇದು ನಿಮ್ಗೆ ಅರ್ಥ ಆಗೋಲ್ಲ ರಾಮ ಗುರು ಶ್ರೀಗಳೇ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ ರಬ್ಬಗುರು ಶ್ರೀಗಳೇ ಗುರು ಬಸವಣ್ಣನವರು ನಿಮಗೆಯೋ ಗುರು ನಮಗೋ ಗುರು ಇಲ್ಲಿ ಜಗಕ್ಕೆ ಗುರು ನಿಮಗಾಯಿಗ್ ಅಷ್ಟೇ ಅಲ್ಲ ಈ ವಿಶ್ವಕ್ಕೆ ಗುರುವರು ಇದ್ದಾರೆ ಅವರನ್ನ ನೀವ್ ಏನ್ ಮಾಡ್ತಾ ಇದ್ರಿ ಭಕ್ತರನ್ನ ಮಾಡೋದು ಎಣಕಾಚಾರ್ಯ ಕೆಳಗಡೆ ಅಂತ ತೋರಿಸ್ರು ಅವರು ಭಕ್ತ ಧರ್ಮವನ್ನು ಉದ್ಧಾರ ಮಾಡಕ್ ಬಂದ್ರು ಅಂತ ಅವರನ್ನ ನೀವು ಎಷ್ಟು ಕೆಳಗಡೆ ಮಾಡಿ ನೀವು ಗುರುಗ್ರಹವನ್ನು ಮಾಡ್ತಾ ಇದ್ರಿ ಲಿಂಗ ಧರ್ಮ ಮಾಡ್ತಾ ಇದ್ರಿ ಇದನ್ನ ಇಡೀ ನಾಡಿನ ಬಸವ ಭಕ್ತರು ಖಂಡನೆ ಮಾಡ್ತಾರೆ ನೀವು ತಿಳಿದುಕೊಂಡಿರಬಹುದು ನಾವ್ ಹೇಳಿದ್ರು ಕೂಡ ಇವಾಗ ಯಾರು ಖಂಡನೆ ಮಾಡೋದಿಲ್ಲ ಮಾತೆ ಮಹಾದೇವಿ ಎಂಬ ಒಂದು ದಿಕ್ತ ಏನು ಹೋರಾಟಗಾರ್ತಿ ಇದ್ರು ಮಹಾದಂತ ನಾಯಕ ಇದ್ರು ಅವ್ರು ಹೋದ್ಮೇಲೆ ನಮ್ಗೆ ಯಾರು ಕೇಳೋದಿಲ್ಲ ತುಂಬಕೊಂಡಿರ್ಬಹುದು ಆದ್ರೆ ಇನ್ನು ಪಂಚುವಂತ ಇದ್ದೇವೆ ನಮ್ಮ ಪ್ರಾಣವನ್ನು ಕೊಟ್ಟರು ಕಾಡಲು ಧರ್ಮಗುರುವಿಗೆ ಅವಮಾನ ಆದ್ರೆ ನಾವು ಖಂಡನೆ ಮಾಡ್ತೀವಿ ನೀವು ಪ್ರಾಣವನ್ನು ಕೂಡ ಕೊಡ್ತೀವಿ ಅದಕ್ಕಾಗಿ ಇನ್ನ ನೀವು ಏನ್ ಮಾಡ್ಕೋತೀರ ಮಾಡ್ಬೋದು ನೀವು ಹೆಚ್ಚು ಧರ್ಮ ತಗೊಳ್ಳಿ ನೀವು ಅದಕ್ಕೆ ಧರ್ಮ ಸಂಸ್ಥಾಪಕರು ಹುಡುಕಾರೆ ಅಂತ ಹೇಳಿ ಆದ್ರೆ ನಮ್ಮ ಧರ್ಮ ಲಿಂಗಾಯತ ಧರ್ಮ ಆ ಧರ್ಮ ಸಂಸ್ಥಾಪಕರು ವಿಶ್ವಗುರು ಬಸವಣ್ಣನವರು ಅದರ ಬಗ್ಗೆ ನೀವು ಯಾವುದೇ ತೊಗೊಂಡು ಹೇಳಿಕೆ ಕೊಡಬಾರದು ಇವರು ಬಸವಣ್ಣನವರ ಬಗ್ಗೆ ಈ ಆಯಸ್ ಮಾತಾಡೋದ್ರಲ್ಲಿ ಬಿಡಬೇಕು ಇಲ್ಲದಿದ್ರೆ ನೀವು ಕೂಡಲೇ ಇದನ್ನ ಕಮಿಯಾಚಿಸಬೇಕು ನಾವು ಕೇಳ್ತಾ ಇದ್ದೀವಿ ಬೀದರ್ ಜಿಲ್ಲಾ ತುಂಗಪಟ್ಟಣ ವತಿಯಿಂದ ಡಂಬಾಪುರ ಶ್ರೀಗಳು ಬಹಿರಂಗವಾಗಿ ಸಮಯ ಕೇಳಬೇಕು ಇದು ಕೇವಲ ಲಿಂಗಾಯ ಧರ್ಮ ಧರ್ಮಸ್ಥಾಪನೆಗೆ ಮಾಡಿದ ಅವಮಾನವಲ್ಲ ಕರ್ನಾಟಕದ ಸಂಸ್ಕೃತಿಕ ನಾಯಕ ಗುರು ಬಸವನವರಿಗೆ ಮಾಡಿದ ಕೂಡ ಅವಮಾನ ಅದಕ್ಕಾಗಿ ನಾಡಿನ ಕೆಲಸ ಮುಂದೆ ಡಂಬಾಪುರ ಶ್ರೀಗಳು ಸಮಯನ ಕೇಳಬೇಕು ಕೇಳದೆ ಹೋದ್ರೆ ಮುಂದೆ ನೀವು ಬಸವ ಕಲ್ಯಾಣದಲ್ಲಿ ಏನು ದಸರಾ ದರಬಾರು ಮಾಡುವ ಉದ್ಧಾರ ಮಾಡಿದ್ದೀರಿ ಅದಕ್ಕೆ ಬೀದರ್ ಜಿಲ್ಲೆ ಎಲ್ಲ ಹೊಸ ಭಕ್ತರು ಅಂತ ವಿರೋಧವನ್ನು ನೀವು ಎದುರಿಸಬೇಕಾಗುತ್ತೆ ಅದನ್ನ ಮತ್ತು ಭಕ್ತ ನಾನು ಹೇಳ್ತಾ ಇದ್ದೀನಿ ಆದ್ರಿಂದ ತನ್ನ ತಪ್ಪಾಗಿದೆ ಅದನ್ನು ಒತ್ಕೊಂಡು ನಾವು ದಯವಿಟ್ಟು ಕೂಡಲೇ ಅದಕ್ಕೆ ಬಹಿರಂಗ ಸಮಯ ಕೇಳಬೇಕಂತ ನಾನು ಈ ಗಮನ ವತಿಯಿಂದ ತಪ್ಪಿನಿಂತ